ಯಪ್ಪ, ಯಪ್ಪ, ಯಾಕೆಪ್ಪ ನನ್ನ ಹಿಂದೆ ನೀ ಕಾಯಕತ್ತಿ? ಯಪ್ಪ, ನನಗಿದೆಲ್ಲ ಸರಿ ಕಾಣಂಗಿಲ್ಲ ನೋಡು.
ಹೌದವ ಮಗಳ, ನಾನು ನಿನ್ನ ಜೊತೆ ಅಡ್ಡಾಡೋ ಸರಿ ಕಾಣ್ತೇನ್ ಮಗಳ? ಆದ್ರ ಆ ಸತ್ಯ ಬಸನ ಜೊತೆ ಅಡ್ಡಾಡ್ತಿಲ್ಲ, ನಿನಗೆ ಸರಿ ಕಾಣಂತೇನ ಮಗಳ?
ಯಪ್ಪ, ನಾರ ಏನ ಮಾಡ್ಲಿ? ಅಲ್ಲಪ್ಪ, ನಾ ನೋಡಿದ್ರ ವಯಸ್ಸಿ ಬಂದೀನಿ, ನೀ ನೋಡು ನನ್ನ ಮದುವೆ ಮಾಡವಲ್ಲಿ. ಸರಿಯಾಗಿ ವಯಸ್ಸಿ ಬಂದ ಮಗನಿಗೆ ಮದುವೆ ಮಾಡಿದ್ರ ನಾ ಹಿಂಗ್ ಯಾಕೆ ಕಟ್ಟಿರ್ತಿದ್ದೆ?
ಹೌದು.
ನಾ ಕಷ್ಟ ನಿನಗೇನು ಗೊತ್ತು?
ಯಾವ
ನಮ್ಮ ಇದ್ರ ಅಕ್ಕಿ ಗೊತ್ತಾಗ್ತದೆ ನನ್ನ ಕಷ್ಟ. ನಿನ್ನ ಮುಂದೆ ಹೇಳಿ ಏನು ಪ್ರಯೋಜನ ಐತಿ?
ಯಾವ ಮಗಳ, ನಾನು ನಿನ್ಗೆ ಅಳಬೇಡ ಮಗಳ ಅಂದ್ರೆ ನನ್ನ ಕಳ್ಳ ಚುರುಕಂತವ.
ಸುಮ್ಮಾಗಿನ
ಯಾಕಂದ್ರೆ ನಿನಗಿ ಹುಡ್ಕಕತ್ತೀನಿ.
ಯಾಕ
ಆ ಕೆಂಪ ಮಾವಗ, ಗೋಕರ್ ಮಾವಗ, ರಾಮನ್ ಗೌಡ್ ಮಾವಗ ಎಲ್ಲರಿಗೂ ಹೇಳಿ ಅವರು ಹುಡ್ಕಕತ್ತಾರ. ನಿನಗೆ ಎಂತ ಗಂಡನ್ ತರಬೇಕು ಅರ್ಥ ಆಗೋಲ್ಲ.
ಯಪ್ಪ, ಹುಡುಕ್ತೀನಿ ಹುಡುಕ್ತೀನಿ ಅಂತೇಳಿ ನಾ ಮುದುಕಿ ಅಂದ್ ಹುಡುಕಿದ್ರೆ ಏನು ಪ್ರಯೋಜನ? ಮತ್ತೆ ಕಡೆ ನಾನು ಮುದುಕೊಂಡು ಮಕ್ಕೋಬೇಕಾಗುತ್ತ ಮೂಲ್ಯಾಗ. ಯಪ್ಪ
ಯಾವ ಮಗಳ, ನಿನ್ ಜಾತಕದಾಗ ಏನಾಯ್ತೋ ಏನ್ ಕತೆ, ನಮ್ಮೂರು ಬಸವ ಸ್ವಾಮಿನ ಹತ್ರ ಹೋಗಿ ಕೇಳಿಬಿಡೋಣ, ನಡಿ ಹೋಗೋಣ.
ಅಲ್ಲ ತಡಿ, ಹೌದ್ ನಡಿಯಪ್ಪ. ಅಲ್ಲಿ ಯಾರಪ್ಪ ಸ್ವಾಮಿಗಳು ಬರಾಕತ್ತಾರ, ಇವತ್ತು ನನ್ನ ಹಣೆ ಬರದಾಗ ಏನೈತೆ ಅಂತ ಕೇಳ್ಬಿಟ್ಟು ನಡಿಯಪ್ಪ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ತಾವು ಯಾರಪ್ಪ? ಯಾವ ಮಠದ ಸ್ವಾಮಿಗಳ ಪಾದಯಾತ್ರೆ ಎಲ್ಲಿಗೆ ಬಯಸಿದ್ರೆ?
ನಾವು ಗುದ್ದಲೇಸ್ ಮಾಡೋದ್ರಿಂದ ಎದ್ದನಿಲ್ಲ ಸ್ವಾಮಿಗಳು. 70 ಊಟ ಉಂಡು 70 ವರ್ಷ ಹಾಲಿಗುಡ್ದಾಗ ತಪಸ್ಸ ಮಾಡಿವಿ.
ಹೌದೇನ?
ಇನ್ನ ಹೆಚ್ಚಿನ ತಪಸ್ಸಕ್ಕೆ ಹಿಮಾಲಯಕ್ಕೆ ಪಾದಯಾತ್ರೆ ನಡೆಸಿದ್ದೇವೆ ಭಕ್ತ.
ಗೊತ್ತಿಲ್ಲ ಬಿಡ
ಭಕ್ತ, ಈ ಕನ್ಯೆ ಯಾರು?
ಸ್ವಾಮಿಗಳೇ. ಇವಳು ನನ್ನ ಮಗಳು ಅಂಜಲಿ ಅಂತ ಒಬ್ಬೇ ಮಗಳು ನೋಡು, ಬಾ ಮತ್ತೆ ಜಗ್ಗಿಲ್ಲ ನನಗೆ.
ಸರಿ ಸರಿ ಅಪ್ಪರ ಆಶೀರ್ವಾದ.
ಎದ್ದೋಳು ಭಕ್ತಿ, ಎದ್ದೋಳು. ನಿನ್ನ ಭಕ್ತಿಗಾಗಿ ನಾನು ಮೆಚ್ಚಿದೆ.
ಸ್ವಾಮಿಗಳೇ, ನನ್ನ ಮಗಳು ಮೆಚ್ಚುವಂತ ಕೆಲಸ ಏನು ಮಾಡಲಿಲ್ಲ ತಂದೆ ನಿನಗೆ?
ನೋಡು ಭಕ್ತ, ಈಗಿನ ಕಾಲದ ಹೆಣ್ಣು ಹುಡುಗರು ನಮ್ಮಂತ ಸ್ವಾಮಿಗೆ ಕಾಲಿಗೆ ಬೀಳೋದು ಕಡಿಮೆ ಆಗಿದೆ, ಸೋಕು ಹೆಚ್ಚಾಗಿದೆ.
ಹೌದೇನ? ಹಾ
ನಮ್ಮಂತ ಸ್ವಾಮಿಗೆ ಕಾಲಿಗೆ ಬಿದ್ದಲಲ್ಲ, ಅದಕ್ಕಾಗೇ ನಾನು ಮೆಚ್ಚಿದೆ.
ಸ್ವಾಮಿಗಳೇ, ನಿನಗೆ ತಿಳಿದ್ರೆ ನನ್ನ ಮಗಳ ಜಾತಕ ಬಿಡಿಸಿ ಹೇಳು ಮತ್ತ.
ಭಕ್ತ.
ಹೌದ್ರಿ ಸ್ವಾಮಿಗಳ, ನನ್ನ ನಂತರ ಮದ್ವೆ ಸಂಬಂಧ ತಲೆ ಕೆಟ್ಟ ಹೋಗೈತಿ. ನಾನು ಹಣೆ ಬರ್ದಾಗ ಏನ್ ಸ್ವಲ್ಪ ನೋಡಿ ಹೇಳ್ರಿ ಅಪ್ಪ.
ನೋಡು ಭಕ್ತ, ನಾನು ಹೇಳ್ದಂಗ ಕೇಳಿದ್ರೆ ಮಾತ್ರ ಹೇಳ್ತನು, ಇಲ್ಲಂದ್ರೆ ಸುಟ್ಟು ಬಸವ ಮಾಡಿ ಬಿಡ್ತೀನಿ.
ಹಾ ರೀ. ಅಪ್ಪರ ದೊಂದನ ದೊಂದನ ಆಗ್ಯಾರ.
ಆಯ್ತು ಸ್ವಾಮಿಗಳೇ, ನೀವ್ ಹೇಳಿದಾಗ ಮಾಡ್ತೀವಿ, ತಪ್ಪು ಮಾಡಿದ್ರೆ ಸುಟ್ಟು ಬಿಡ್ರಿ.
ನೋಡು ಭಕ್ತ, ನೋಡು ಭಕ್ತ, ಇವಳಿಗೆ ನೋಡು ಭಕ್ತ, ಇವಳಿಗೆ ಇಬ್ಬರು ಗಂಡು ಹುಡುಗರು ಗಂಟು ಬಿದ್ದಾರ. ಒಬ್ಬನು ಬೇರೆ ಊರನು, ಇನ್ನೊಬ್ಬನು ನಿನ್ನ ಸೋದರ ಸಂಬಂಧ ಅಲ್ಲವೇ ಭಕ್ತ?
ಯಪ್ಪ, ಸ್ವಾಮಿಗಳು ಹೆಂಗೈತಿ ಹಂಗ ಹೇಳಕತ್ತಾರೋ?
ಏ ಏ ಏ, ನಿಧಾನ, ನೀ ಮೌನ.
ನಾ ಸಾವಕಾಶ
ಹೆಚ್ಚು ಕಡಿಮೆ ಆದ್ರ ನನ್ನ ಸ್ವಾಮಿಗಳ ಮನೆಗಿಟ್ಬಿಡ್ತಿದ್ದಾಳ.
ಸಾವಕಾಶ ಹೇಳಿದ್ನ, ಇನ್ನ ಜೋರ ಹೇಳ್ತಿದ್ದೆ ನಾ.
ಹಾ,
ಭಕ್ತ ಭಕ್ತ, ನಮ್ಮದು
ಹೇಳಪ್ಪ.
ಸಂತೆ ಮುಗಿದೋಗೈತಂತ ಇನ್ನೇನ್ ಮಾಡಕ್ ಆಗೋದಿಲ್ಲ.
ಸಂತೆ ಮುಗಿದೋಗೈತಿ. ಭಕ್ತಿ ಸ್ವಲ್ಪ ನಿಧಾನವಾಗಿ ಹೇಳು.
ಸ್ವಾಮಿಗಳ, ನಿಮ್ಮ ಮಾತು ಕರೆ ಐತೆ. ಇವರಿಬ್ಬರಿನಲ್ಲಿ ಯಾರಿಗೆ ಕೊಟ್ರೆ ನನ್ನ ಮಗ ಸುಖವಾಗಿರ್ತಾಳೆ ಹೇಳಪ್ಪ?
ನೋಡು ಭಕ್ತ, ಬೇರೆ ಊರನ್ನು ಜಾತಕ ಸರಿ ಇಲ್ಲ, ಅದರಿಂದ ಮುಂದ ಹಾಳಾಗೋಗ ಸಂಭವ ಐತಿ.
ಹೌದೇನು? ಹೌದೇನು?
ಅದಕ್ಕ ನಿನ್ನ ಸೋದರಗಳಿಗೆ ಕೊಟ್ರ ಬಹಳ ಚಂದ ಇರ್ತತ್ ನೋಡು.
ನೀವ್ ಹೇಳಿದಾಗ ಮಾಡ್ತೀನಿ ಸ್ವಾಮಿಗಳೇ.
ಒಂದು ಕರ್ಮಂತೈತೆ, ನಾನು ತೆಗಿತೀನಿ, ನೀನ್ ಹಿಂದಕ್ಕೆ ಸರ್ದ ನಿಲ್ಲು, ಮಂತ್ರದಿಂದ ವಾಸಿ ಮಾಡಿ ಬಿಡ್ತೀನಿ.
ಹೌದು, ಆಯ್ತು ಆಯ್ತು ಸ್ವಾಮಿಗಳೇ.
ಮಂತ್ರ ಹಾಕಿ ಬಸರ ಮಾಡ್ತಾರ ಅವ್ರ. ನಾನು ಅಂತ ಸ್ವಾಮಿಗಳು ಇವ್ರ. ಏನ್ ನಿಂದ ಹೊಟ್ಟೆ ಆಟ ನಿಂದ ನಿಂದ ಒಯ್ದ ನಿಂದ.
ಕನ್ಯೆ ಈಗ ಇಲ್ಲಿ ಬಾ ಬಾ,
ಹೇಳ್ರಿ ಅಪ್ಪರ. ಎಲ್ಲಿ ಬರ್ಲಿ? ಬಗಲ ಬರ್ಲ ರೀ? ಬಂತ
ಶುರು ಮಾಡುವೆ ಒಂದು.
ಅಯ್ಯೋ ಶುರು ಮಾಡ್ರಿಯಪ್ಪ, ಯಾರು ಬೇಡ ಅಂದ್ರು? ಕಡಿಮೆ ಮಂತ್ರ ಐತಂತಪ್ಪ ನಾನು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಡಿ ಹಿಡಿದ ಬರುವಾಗ ಅಳುವಗಿದ್ದೆ ನಿಂತು ಕಿಡಿಗ್ಯಾಗ, ಮನಸಾತು ನಿನ ಮ್ಯಾಲ, ಮನಸಾತು ನಿನ ಮ್ಯಾಲ.
ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದ ಬರುವಾಗ ಅಳ್ಳ ಬಗೆದಿದೆ ನಿಲ್ಲು ಗಿಡಿಗ್ಯಾಗ. ಓಣಿ ಹಿಡಿದ ಬರುವಾಗ ಅಳ್ಳ ಬಗೆದಿದೆ ನಿಲ್ಲು ಗಿಡಿಗ್ಯಾಗ. ಮನಸಾತು ನಿನ್ನ ಮ್ಯಾಲ, ಲವ್ವಾಯ್ತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಗೆಜ್ಜೆನ ಕಾಲಾಗ ಹಾಕೊಂಡು ನಡೆದಾಗ ದೇವಲೋಕದಿಂದ ಅಂತರ ಧರೆಗೆ ಇಳಿದು ಬಂದಂಗ. ಗೆಜ್ಜೆನ ಕಾಲಾಗ ಹಾಕೊಂಡು ನಡೆದಾಗ ದೇವಲೋಕದಿಂದ ಅಂತರ ಧರೆಗೆ ಇಳಿದು ಬಂದಂಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮನದಾಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮನದಾಗ. ಮನಸಾತು ನಿನ್ನ ಮ್ಯಾಲ, ಲವ್ವಾಯ್ತು ನಿನ್ನ ಮ್ಯಾಲ.
ಭಕ್ತ, ನಿನ್ನ ಮಗಳದು ಕರ್ಮಂತ ತೆಗೆದಿದ್ದೇನೆ. ಅಂಜಲಿ,
ಭರ್ಜರಿ ತೆಗೆದ್ರ ಕಡೆ ಮಂತ್ರ ನಂದವ್ರು
ಅಂಜಲಿ,
ಹೇಳ್ರಿ ಅಪ್ಪರ.
ಏ ನಿಮ್ಮ ಮಾವ ಬಸ್ಯ, ನಮ್ಮಿಬ್ಬರದು ಮದುವೆ ಲೀಸ್ಟ್ ಪತ್ರ ರೆಡಿ ಮಾಡಿ ಇಟ್ಟಿರ್ತನೆ, ನಾನು ಕಾಯ್ಕಂತಿರ್ತೇನೆ, ನೀನು ಬೇಗ ಬಂದ್ಬಿಡು. ತದಸ್ತು, ನಾನು ಬರ್ತೀನಿ.
ಯಾರ ಮುಂದೆ ಹೇಳ್ಬೇಡ್ರ ಬಸ್ಸಿ ಅಂತ ನೀನ್ ನಾನು ಹೇಳಿದೆ ಅಂದ್ರ. ಯಪ್ಪ ಯಪ್ಪ, ಏ ಇವ ಬಾ, ಏ ಬಾರೋ ಇಲ್ಲಿ. ಯಪ್ಪ, ಆ ಸ್ವಾಮಿಗಳು ಏನ್ ಹೇಳಲ್ಲ, ಅವ್ರು ಹೇಳ್ದಂಗ ನಾನು ಬಸ್ಸು ಮಮ್ಮನ ಮದುವೆ ಆಗ್ತೀನಿ.
ಆ ವಾ ಬಾ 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 ಬಾ, ಇವನು ಎತ್ತಾಗ್ಲಿದ್ದ ತೆಪ್ಸ್ಕೊಂಬಂದ್ರಪ್ಪ ಸಾಬ್ರೆ. ನಮ್ಮೂರಾಗ ಮಾತ್ರ ಸಾಹೇಬ್ರಿಲ್ಲ ನೋಡು,
ಸಾಹೇಬ್ರಿಲ್ಲ ಸಾಹೇಬ್ರಿಲ್ಲ.
ಸಾಬ್ರಿಲ್ಲ.
ಹಿಂಗ ಹೇಳ ಮತ್ತೆ ಯಪ್ಪ.
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನೀನೇ ಜಗವಲ್ಲ. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನೀನೇ ಜಗವಲ್ಲ.
ಯಪ್ಪ
ಇವನು ಎತ್ತಾಗ್ಲಿದ್ದ ಬಂದು ಏನ್ ಕತೆ ಸಾಹೇಬ್ರು?
ಯಪ್ಪ, ಇವ್ರು ತಪ್ಪಿಸ್ಕೊಂಡ್ ಬಂದಿಲ್ಲ, ಇವರು ಜನಾಬ್ರಿ ಇವ್ರು.
ಜನಾಬ್ರಿ ಏನ?
ಸಲಾಮ್ ಲೇಕುಮ್ ಸಾಬ್, ಸಲಾಮ್.
ಸಲಾಂ ಸಲಾಂ ಅಲೈಕಂ, ಸಲಾಂ ಅಲೈಕಂ.
ದೇಖೋ ಸಾಬ್, ನಿಮ್ದಕ್ಕೂ ಬಹಳ ಹಲತ್ತೈತೆ, ಅದಕ್ಕೆ ನಾವು ಏಕ್ ರಸ ತೋರಿಸ್ತೀವಿ, ನಮ್ ಬಾತ್ ಕೇಳಬೇಕು ನೀವು.
ಏನ್ ಅಂತಾರಲ್ಲ ಇವ್ರು, ಅರ್ಧಂಬರ್ಧ ಉರ್ಸಕತ್ತಾರಲ್ಲ, ನಿನಗೇನಾದ್ರೂ ತಿಳಿತೇನು ಮತ್ತ?
ಯಪ್ಪ, ಅವ್ರ ಅರ್ಧಂಬರ್ಧ ಉದುರ್ಸೋದು ಗೊತ್ತಾಗಿಲ್ಲ ನಿನಗೆ?
ಏನು ಗೊತ್ತಿಲ್ಲ ನನಗೆ.
ಯಪ್ಪ, ನಾ ಹೇಳ್ತೀನಿ ಕೇಳ. ಅವ್ರು ಹೇಳಕತ್ತಾರಪ್ಪ, ನಮ್ದಿನ ಪರಿಸ್ಥಿತಿ ಸರಿ ಇಲ್ಲ ಅಂತ, ಮುಂದಿನ ಬಹಳ ಕಷ್ಟ ಬರುತ್ತಂತ.
ಕೇಳ. ಹಾ, ಹೌದಾ? ಹಾ,
ಅವ್ರು ಹೇಳೋದನ್ನ ಕೇಳ್ಬೇಕಂತ ನಾವೇನ.
ಅದು ಏನಪ್ಪ ಸರಿ ಇಲ್ಲದ ಮತ್ತು ಸರಿಯಾಗಿ ಬಿಡಿಸಿ ಹೇಳ ಮತ್ತ.
ನಿಮ್ಮದಕ್ಕೆ ಚೋಕರಿಗೆ ಇಬ್ಬರು ಹುಡುಗರು ಪೀಚೆ ಬರಕ್ ಕುಂತಾರ, ಅದಕ್ಕೆ ನೀವು ನಮ್ ಬಾತು ಧ್ಯಾನ ಸೋನ ಸಾಬ್.
ಯಪ್ಪ, ಅವ್ರ ಏನಂದ್ರ ಗೊತ್ತಾ ನಿನಗೆ?
ಹೇಳವ, ಏನ್ ಗೊತ್ತಾಗೋಲ್ದ.
ನನ್ ಹಿಂದೆನೆ ಇಬ್ರು ಹುಡುಗರೆಲ್ಲ ಗಂಟು ಬಿದ್ದಾರಂತ ಕೇಳ.
ಬಿದ್ದಿರ್ತಾರ ಮತ್ತೆ, ನೀನ್ ಹಂಗ ಮಾಡಿದ್ ಹೆಂಗ್ ಬಿದ್ದಿರ್ತಾರ?
ನಮಗೇನ ಮುಂದೆ ಬಹಳ ಕಷ್ಟ ಬರ್ತಂತ.
ಹೌದಾ?
ಅವ್ರು ಹೇಳೋದನ್ನ ಸರಿಯಾಗಿ ಲಕ್ಷ್ಯ ಕೊಟ್ಟು ಕೇಳ್ಬೇಕಂತ ನಾವೇನ.
ಅಲ್ಲೇ ಇವನ ಸರಿಯಾಗಿ ಹೇಳಕತ್ತಾನಲ್ಲಪ್ಪ. ಹೇಳಪ್ಪ ಹಂಗಾರ ನಾವ್ ಏನ್ ಮಾಡ್ಬೇಕಂತ ನನ್ನ ಮಗಳಿಗೆ?
ದೇಖೋ ಸಾಬ್, ತುಮರೆ ಬೇಟಕ್ಕೂ ಬೆಂಗಳೂರು ವಾಲ ಮದುವೆ ಮಾಡಿದ್ರೆ ನಿಮ್ದಕ್ಕೂ ಒಳ್ಳೇದಾಗತ್ತೆ. ಆದ್ರೆ ನಿಮ್ ಕೊಳ್ಳು ಮಳ್ಳಿ ಇರುವ ಜೊತೆ ಆತ್ಮ ಜೊತೆ ಮದುವೆ ಆದ್ರೆ ನಿಮ್ ಜಿಂದಿಗೆ ಬರ್ಬರಾಗಿ ಹೋಗ್ ನೋಡಿ. ನಿಮ್ದು ಜರಕ್ಕೆ ವಿಚಾರ ಮಾಡಿ
ವಿಚಾರ ಮಾಡೋದೇನು ಸಾಹೇಬ್ರೆ, ದಿಕ್ಕು ತಿಳಿದಂಗ ಆಗಿ ಹೋಗೈತೆ. ಎಲ್ಲಿಗಾದ್ರೆ ಓದ್ತಾಳ ನೋಡು.
ನಮ್ದಕ್ಕೂ ಹೇಗ್ ದಾರ ಮಂತ್ರಿಸ್ಕೊಡ್ತೀವಿ.
ಯಾಕಂದ್ರೆ ನಿನ್ ಮಗಳಿಗೆ ಗಾಯಸಕ್ಕೆ ಇದೆ, ಗಾಯಸಕ್ಕೆ. ನೀವು ಅಂದ್ರೆ ನಾವು ಕೊಟ್ಟು ಬಿಡ್ತೀವಿ.
ಯಪ್ಪ, ನಾನು ಲಕ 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 ಗಾಳಿ ಸಿಕ್ಕೈತಂದಿಲ್ಲ ಸುಮ್ಮರ ಮತ್ತ. ಯಪ್ಪ, ನನಗೇನೋ ಗಾಳಿ ಸಿಕ್ಕೈತಂತ ಅದಕ್ಕೊಂದು ತಾಯ್ತ ಮಂದಿಸ್ ಕೊಡ್ತಾರಂತೆ, ಹೆಂಗ್ ಮಾಡೋಣಪ್ಪ?
ಹೇಳವ. ಹಾ, ಮಾಡೋದೇನವ, ಅವನು ಖಾರ ಮಂತ್ರ ಕಳಿತ್ನಿ ಅಂತ ಅವನು ಒಳೆ ತಟೋದು, ಇವನು ಬರೋಬ್ಬರಿ ಮಾಡ್ತೀನಿ ಅಂತ ಕರೆಳಿದ್ದು ಓಡಿ ಬಂದ.
ಹ್ಮ್ ಹ್ಮ್
ಏನಾದ್ರೂ ಮಾಡ್ಲಿ ಬಿಡವ ಸಾಹೇಬ್ರೆ, ಹೆಂಗಾರ ಮಾಡಿ ನನ್ನ ಮಗಳ ಗೊಂಟ ಹಾಕ್ಕೊಂಬಿಡ್ಬೇಕಂತ ಮಾಡ್ಯಾನ ಇವನು.
ಜರ ನಿಮ್ದಕ್ಕೂ ಸೈಡ್ ಟರಾಜಿ, ನಮ್ದಕ್ಕೆ ಶುರು ಮಾಡ್ತೀವಿ. ಏ ಲಡ್ಕಿ,
ಏನದ?
ಏನ್ರಿಪ್ಪ?
ಹಾಫ್ ಜರ ಇದಾರ, ನಾನು ಶುರು ಮಾಡ್ತೀನಿ.
ಹಾವ ಹಾವು ಬಂತಂತೆ. ಎಲ್ಲದ ಹಾವು? ಎಲ್ಲದ ಹಾವು? ಎಲ್ಲ ಎಲ್ಲ ಇದು ಇದಾನ? ಹಾವು ಹೋ ಬಾ ಅಂದ್ರ ನವ್ರ ಹಾವು ಅಂದ್ರಲ್ಲ, ಹಾವು ಬಂತಂತ ಆ ಮಾಡಿದ್ದೆ. ಚಾಲು ಮಾಡಪ್ಪ ನೀ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹತ್ತಿ ಹೆಬ್ಬಿಸಲ ಗುಣ. ಹೌದು ಮಾವ ಅಂತರ ಮುತ್ಯ ಎದ್ದು ನಿಂತು ಹೊಡಿಸಿನ.